ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. ಮೂರು ಸಾವಿರ ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೀತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಆಫರ್ ಇದೆ. ಇನ್ನೇಕೆ ತಡ? ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ, ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ showroom opposite, more super market ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six three two six two four two. ಮತ್ತೊಂದು number six three six three double two eight six three seven.
So ಕಡೆದು ಒಂದು ಹಾಡು. ಇದು ಹಾಡು ಏನಂದ್ರೆ, ಆ, ಅವ್ರ ಮನೆಯಲ್ಲಿ ಮದುವೆ ಇರುತ್ತೆ, ಅಥವಾ ಅವ್ರ ಮಗನ್ಗೆ ಯಾವ ತರ ಮಗು ಬೇಕು ಅಂತ ಆ ತಾಯಿ ಹಾಡೋದು. ಓಕೆ. ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ, ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ. ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಆ ಮನೆಗ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ. Thank you.